ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ತಂದೆಯ ದೇವರ ನಾಮದಲ್ಲೂ ಯೇಸು ಕ್ರಿಸ್ತನ ನಾಮದಲ್ಲೂ ಪ್ರೀತಿಯಿಂದ ವಂದನೆಯನ್ನು ಸಲ್ಲಿಸುತ್ತಾ, ಮುಂಜಾನೆಯಲ್ಲಿ ದೇವರು ಆತನ ಪಾದ ಬಳಿಯಲ್ಲಿ ಬಂದು ನಾವೆಲ್ಲರೂ ಆತನ ನಾಮವನ್ನು ಕೊಂಡಾಡಿ ಆತನ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ಕೊಟ್ಟಂಥ ಒಂದು ಅಮೂಲ್ಯ ಅವಕಾಶಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನೇ, ಸರ್ವಶಕ್ತನೇ, ಸರ್ವಗಳರ್ಸನೇ, ದೇವಾದಿ ದೇವನೇ, ಎಲ್ಲ ದೇವರುಗಳಲ್ಲಿ ದೊಡ್ಡನೇ, ದೊಡ್ಡವರಾಗಿರುವಂಥ ದೇವರೇ, ಸರ್ವ ಸೃಷ್ಟಿಗೆ ಕಾರಣಕರ್ತನೇ, ಭೂ ಪರಲೋಕಗಳ ಒಡೆಯನೇ, ತಾನೊಬ್ಬನೇ ಅಮರತ್ವವುಳ್ಳವನಾಗಿ ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ಮನುಷ್ಯರು ಕಾಣಲಾರದಂಥ ಕಂಡಿರಲಾರಂಥ ಪರಲೋಕ ತಂದೆಯ ದೇವರೇ, ನಿಮ್ಮ ಪರಿಶುದ್ಧವುಳ್ಳ ಘನವುಳ್ಳ ಮಹಿಮೆಯುಳ್ಳ ನಾಮಕ್ಕೆ ಯೇಸು ಕ್ರಿಸ್ತರ ಮುಖಾಂತರವಾಗಿ ಅನಂತನಂತ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆಗಳನ್ನು ಸಲ್ಲಿಸುತ್ತೇವೆ ತಂದೆ. ವಿಶೇಷವಾಗಿ ಅಪ್ಪ, ಮಣ್ಣು ಧೂಳು ಯಾವುದಕ್ಕೂ ಬಾರದಂಥ ನಮ್ಮನ್ನು ನಿಮ್ಮ ಮಗನ ರಕ್ತದಿಂದ ತೊಳೆದು ಶುದ್ಧಪಡಿಸಿ ಆತನ ಹೆಜ್ಜೆ ಜಾಡಿನಲ್ಲಿ ನಡೆದು ಪರಲೋಕದ ಉನ್ನತವಾದಂಥ ಬಾಧ್ಯತೆಗೆ ನಮ್ಮನ್ನು ಕರೆದಿದ್ದಿ. ಈ ಎಲ್ಲ ಸಹಾಯಗಳಿಗಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ರಾತ್ರಿ ಎಲ್ಲ ನಮ್ಮನ್ನು ಕಾಯ್ದು ಕಾಪಾಡಿ ರಕ್ಷಿಸಿ ಈ ಬೆಳಗಿನ ಸಮಯದಲ್ಲೇ ನಿಮ್ಮ ಪಾದ ಬಳಿಯಲ್ಲಿ ಬಂದು ನಿಮ್ಮ ಮಾತುಗಳನ್ನು ತಿಳಿದುಕೊಂಡು ನಿಮ್ಮ ಆತ್ಮಿಕ ಆಹಾರದಿಂದ ನಾವು ತೃಪ್ತಿಗೊಂಡು ಈ ಲೋಕದಲ್ಲಿ ನಿಮಗೆ ಬೆಳಕಾಗಿ ಸಾಕ್ಷಿಗಳಾಗಿ ಉಪ್ಪಾಗಿ ಬಾಳುವಂತೆ ನೀವು ಸಹಾಯ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ವಿಶೇಷವಾಗಿ ತಂದೆಯ ದೇವರೇ, ಈ ಒಂದು ಮನದಲ್ಲಿರುವಂಥ ವಾಕ್ಯಗಳನ್ನು ಧ್ಯಾನ ಮಾಡಿ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಅವುಗಳಿಗೆ ವಿಧೇಯರಾಗಿ ನಿಮ್ಮ ಕೃಪೆಗೆ ನಾವು ಪಾತ್ರರಾಗುವಂತೆ ನಿಮ್ಮ ಪರಿಶುದ್ಧಾತ್ಮದಿಂದ ನಮ್ಮೊಬ್ಬೊಬ್ಬರನ್ನು ಬಲಪಡಿಸಿ ನಡೆಸಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂತೆ ಯೇಸು ಕ್ರಿಸ್ತರ ದಿವ್ಯ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದಲೂ ಬೇಡಿಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಪರಲೋಕ ಮನ್ನಾ ಡಿಸೆಂಬರ್ 4ನೇ ತಾರೀಕು. ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮವನ್ನು ಕೊಡುವನಲ್ಲವೇ ಅಂದನು. ಲೂಕನು ಬರೆದಂಥ ಸುವಾರ್ತೆ 11ನೇ ಅಧ್ಯಾಯ 13ನೇ ವಚನ. ಪ್ರೀತಿಯ ಸಹೋದರ ಸಹೋದರಿಗಳೇ, ಎಲ್ಲ ಪ್ರತಿಷ್ಠೆ ಮಾಡಿಸ್ಕೊಂಡಿರುವಂಥ ದೇವಜನರು ತಮ್ಮ ಜೀವನದ ಮುಖ್ಯ ಗುರಿಯನ್ನು ತಲುಪಿರುವುದಾದರೆ ಅವರೆಲ್ಲರ ಪ್ರಾರ್ಥನೆಗಳ ಭಾರ ಅದು ಕರ್ತನ ಪವಿತ್ರತೆಯುಳ್ಳ ಆತ್ಮ, ಸತ್ಯದ ಆತ್ಮ, ಕ್ರಿಸ್ತನಾತ್ಮ, ಸ್ವಸ್ಥ ಚಿತ್ತದ ಆತ್ಮ ಇವೆಲ್ಲವುಗಳ ಹೆಚ್ಚಿನ ಪರಿಣಾಮವನ್ನು ಬೇಡಿ ಒಂದು ಆಶೀರ್ವಾದವು ಎಷ್ಟೋ ಸಂತೋಷ ಉಳ್ಳದ್ದಾಗಿರ್ತದೆ ಅಂತಾರೆ. ಹಾಗಾದರೆ ಬೆಳಗಾಗುವ ತನಕ ಕರ್ತನ ಜೊತೆಯಲ್ಲಿ ನಾವು ಹೋರಾಡುವುದಾದರೆ ಆತನು ಅವರ ಇಚ್ಛೆಯಂತೆ ಆಶೀರ್ವದಿಸುವರು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಯಾವ ರೀತಿಯಲ್ಲಿ ಯಾಕೋಬನು ಒಬ್ಬ ದೇವದೂತನ ಜೊತೆ ಬೆಳಗಾಗುವ ತನಕ ಏನಾಗ್ತದೆ, ಹೋರಾಟ ಮಾಡ್ತಾರೆ ಪ್ರಾರ್ಥನೆಯಲ್ಲಿ, ಯುದ್ಧ ಮಾಡಿದಲ್ಲ ಆಮೇಲೆ. ಯಾಕೆಂದರೆ ದೇವದೂತನ ಜೊತೆಯಲ್ಲಿ ಮನುಷ್ಯ ಹೋರಾಟ ಮಾಡೋದಕ್ಕೆ ಸಮರ್ಥನಲ್ಲವೇ ಅಲ್ಲ.
ದೇವದೂತನ ಬಲ 1,85,000 ಜನರನ್ನು ಒಂದೇ ಸರಿ ಸಂಹಾರ ಮಾಡುವಂಥ ಶಕ್ತಿ ದೇವದೂತರಿಗೆ ಇರ್ತೈತಿ, ಮನುಷ್ಯನಿಗೆ ಅಷ್ಟು ಬಲ ಇಲ್ಲ. ಆದರೆ ಅಂದು ಹೋರಾಟ ಮಾಡಿದ್ದೇನಪ್ಪ ಅಂದರೆ, ಪ್ರಾರ್ಥನೆಯಲ್ಲಿ ಆತನನ್ನು ಹಿಡಿದುಕೊಂಡು ನೀನು ನನ್ನನ್ನು ಆಶೀರ್ವದಿಸದ ತನಕ ನಾನೇನು ಮಾಡಲ್ಲ, ನಿನ್ನ ಕಾಲನ್ನು ಬಿಡಲ್ಲ ಅಂತ ಹಿಡ್ಕೊಂಡಿರ್ತಾರೆ. ಅದು ನಾವು ನೋಡ್ತೀವಿ. ಅದೇ ಥರ ಈಗ ನಾವು ಆತ್ಮಿಕವಾಗಿ ಬೆಳಗಾಗುವ ತನಕ ಹೋರಾಟ ಮಾಡೋದು ಅಂದರೆ ಏನಪ್ಪ ಅಂದರೆ, ಈ 6,000 ವರ್ಷಗಳು ಏನಾಗಿದೆ, ಇದು ಕತ್ತಲೆಯ ಯುಗ, ಇದು ಸಂಜೆ ಇದ್ದಂಗಿದು. ಈ 6,000 ವರ್ಷ ಇದು ಸಂಜೆ. ಇನ್ನು ಬೆಳಕು ಅಂತ ನೋಡೋದಾದರೆ ಅದು ದೇವರ ರಾಜ್ಯ, ಪ್ರಕಾಶಮಾನವುಳ್ಳಂಥ ಸತ್ಯ ಎಲ್ಲರಿಗೂ ತಿಳಿಸುವಂಥ ಕಾಣಿಸುವಂಥ ಒಂದು ಯುಗ ಅದು. ಆ ಒಂದು ಬೆಳಕು ಬರುವ ತನಕ ನಾವೇನು ಮಾಡಬೇಕು? ಪ್ರಾರ್ಥನೆಯಲ್ಲಿ ಹೋರಾಟವನ್ನು ಮಾಡಬೇಕು. ಏನು ಹೋರಾಟ ಮಾಡಬೇಕು ಅಂತ ನಾವು ನೋಡಿದ್ರೆ, ಕರ್ತನು ನಮ್ಮನ್ನು ಎಲ್ಲ ಕೊಟ್ಟಿದ್ದಾರೆ, ನಮಗೆ ಎಲ್ಲ ರೀತಿಯಲ್ಲೂ ಆಶೀರ್ವಾದವನ್ನು ಮಾಡಿದ್ದಾರೆ. ಹಂಗಾರೆ ನಾವು ಏನು ಕೇಳಬೇಕು ಅಂತ ದೇವರು ಇಷ್ಟಪಡ್ತಾರೆ, ಯಾವುದನ್ನು ಕೇಳಬೇಕು, ಯಾವುದನ್ನು ಕೇಳಬಾರ್ದು. ಪ್ರಾರ್ಥನೆಯಲ್ಲಿ ಒಳ್ಳೆ ಪ್ರಾರ್ಥನೆ ಏನು, ಕೆಟ್ಟ ಪ್ರಾರ್ಥನೆ. ಕೆಟ್ಟದ್ದು ಅಂತಂದರೆ ತಪ್ಪಾದ ಪ್ರಾರ್ಥನೆ ಯಾವುದು, ಕೇಳಬಾರ್ದು ಅನ್ನುವಂಥ ವಿಷಯಗಳನ್ನು ತಿಳ್ಕೊಂಡಿರ್ಬೇಕು ಫಸ್ಟಾಗಿ. ಸಾಮಾನ್ಯವಾಗಿ ತನ್ನನ್ನು ದೇವಜನರಿಗೆ ಪ್ರಕಟ ಮಾಡಿಕೊಂಡಿರುವಂಥ ದೇವರು ಕರ್ತನ ಉದ್ದೇಶ ಏನಪ್ಪ ಅಂದರೆ ಅವ್ರನ್ನ ಆಶೀರ್ವದಿಸಬೇಕು ಅನ್ನುವಂಥದ್ದೇ ಉದ್ದೇಶ. ಇಷ್ಟಾದರೂ ಕರ್ತನ ಜನರು ಈ ವಿಷಯವನ್ನು ಮೆಚ್ಚಿ ಅದನ್ನು ಅತ್ಯಾಸಕ್ತಿಯಿಂದ ಆಶೀರ್ವದಿಸುವವರೆಗೂ ಆಸೆ ಪಟ್ಟರೆ ಆಶೀರ್ವಾದವನ್ನು ಕೇಳೋ ತನಕ ದೇವರೇನು ಮಾಡಿರ್ತಾರೆ ಅಂದರೆ ತಡೆದಿರ್ತಾರೆ ಅಂತ ಹೇಳ್ತಾರೆ. ಅಂದರೆ ನಾವು ಪ್ರತಿದಿನ ದೇವರನ್ನ ಕೇಳ್ಕೊಳ್ಬೇಕು ಅಂತ ದೇವರು ಬಯಸ್ತಾರೆ ಅವರು. ನಾವು ಯಾವತ್ತು ಕೇಳೋದಿಲ್ವೋ ಅಲ್ಲಿನ ತನಕ ಆಶೀರ್ವಾದಗಳು ಬರಲ್ಲ. ಹಂಗಾರೆ ಕೇಳಿದ ತಕ್ಷಣ ಬರುತ್ತಂದರೆ ಅದು ಬರಲ್ಲ, ಅದಕ್ಕೂ ಒಂದು ಟೈಮ್ ಅಂತ ಇರ್ತಾರೆ. ದೇವರನ್ನ ಅತ್ಯಾಸಕ್ತಿಯಿಂದ ನಾವು ಬೇಡ್ಕೊಳ್ಬೇಕು. ಯಾವ ಸಂದರ್ಭದಲ್ಲಿ ಯಾವಾಗ ಕೊಡ್ತಾರೋ ದೇವರಿಗೆ ಬಿಟ್ಟಿದ್ದು. ಕರ್ತನ ತನ್ನ ಶಿಷ್ಯರನ್ನು ಕುರಿತು ಕೆಟ್ಟವರು ಎಂಬುದಾಗಿ ಹೇಳಿರುವುದಿಲ್ಲಿ ಅವರ ಇಂಗಿತ ದುಷ್ಟತನದಿಂದ ಕೂಡಿದೆ ಅಂತ ಅರ್ಥ ಅಲ್ಲ. ಆದರೆ ಅವರು ಮೆಂಟಲ್ಲಾಗಿ ಅಂದರೆ ಮಾನಸಿಕವಾಗಿ ಹೃದಯದಲ್ಲಿ ಬಿದ್ದೋಗಿದ್ದಾರೆ ಎಂಬ ಅರ್ಥದಲ್ಲಿ ಹೇಳಿದ್ದಾರೆ ಇಲ್ಲಿ. ಆದರೂ ದೇವರ ಸ್ವರೂಪ ಇನ್ನೂ ಮನುಷ್ಯನಲ್ಲಿ ಇರೋದರಿಂದ ದೇವರು ತನ್ನ ಮಕ್ಕಳಿಗೆ ಸ್ವಾಭಾವಿಕವಾದಂಥ ಒಳ್ಳೆಯ ಪದಾರ್ಥಗಳನ್ನು ಕೊಡ್ತಾರೆ ಎಂಬುದಾಗಿ ಹೇಳಿದೆ. ಒಬ್ಬನು ಅಪರಿಪೂರ್ಣನಾದವನು ಒಳ್ಳೆಯದನ್ನು ಮಾಡುವುದಾದರೆ ಪರಿಪೂರ್ಣನಾದಂಥವನು ಹೆಚ್ಚು ಒಳ್ಳೆಯದನ್ನು ಮಾಡ್ತಾನೆ ಅಂತ ದೇವರು ಉದ್ದೇಶಪಟ್ಟಿದ್ದಾರೆ. ಅಂದರೆ ದೇವರು ಪರಿಶುದ್ಧ ಆತ್ಮವನ್ನು ಕೇಳುವಂಥ ತನ್ನ ಮಕ್ಕಳಿಗೆ ಕೈ ಚಾಚಿ ಕೊಡ್ತಾರೆ. ಆತ್ಮಿಕ ಬಳುವಳಿಗಳಲ್ಲಿ ಅತಿ ಹೆಚ್ಚಿನದು ಪವಿತ್ರಾತ್ಮನ ಬಳುವಳಿಕೆ ಅಂದರೆ ಆಶೀರ್ವಾದ, ವರ ಅಂತ ನೋಡ್ತೀವಿ. ಅದು ಈಗ ನಮಗಿರುವಂಥ ಎಲ್ಲ ಆತ್ಮಿಕ ಆಶೀರ್ವಾದಗಳ ಸಂಗ್ರಹ ಮತ್ತು ನಮಗೆ ದೊರಕುವ ಶಾಶ್ವತ ಭಾಗ್ಯದ ಮುಂಗಡ ಅಂತಾರೆ. ಆದ್ದರಿಂದ ನಮ್ಮ ಪ್ರಾರ್ಥನೆಯ ಮುಖ್ಯ ಅಂಶ ನಮ್ಮ ಪರಲೋಕ ತಂದೆಯಿಂದ ಪವಿತ್ರಾತ್ಮನ ವರಕ್ಕಾಗಿ ಪ್ರಾರ್ಥನೆ ಮಾಡುವುದು. ದೇವರು ತನ್ನವರಿಗೆ ಈ ವರವನ್ನು ಹೇರಳವಾಗಿ ಅನುಗ್ರಹಿಸ್ತಾರೆ. ಪ್ರಿಯ ಸಹೋದರ ಸಹೋದರಿಗಳೇ, ಈಗ ನಾವು ಏನು ಬೇಡ್ಕೊಳ್ತೀವಿ ಸಾಮಾನ್ಯವಾಗಿ ಅಂತಂದರೆ, ಲೋಕದ ಜನಗಳು ಸಹಜವಾಗಿ ಹೊಟ್ಟೆ ಪಾಡು, ಬಟ್ಟೆ, ಊಟ, ಕಾಯಿಲೆ ಬಂದರೆ ನಮಗೆ ಕಾಯಿಲೆ ವಾಸಿ ಮಾಡು, ನಮಗೆ ಹಣ ಕೊಡು, ನಮಗೆ ಮನೆ ಕೊಡು, ಕಾರ್ ಕೊಡು, ಬಂಗ್ಲೆ ಕೊಡು, ಇದೆಲ್ಲವನ್ನು ಏನು ಮಾಡ್ತಾರೆ, ಬೇಡ್ಕೊಳ್ತಾರೆ. ಮತ್ತು ಇನ್ನೊಬ್ಬರಿಗೆ ಅವ್ರಿಗೆ ಹಂಗೆ ಮಾಡಿಬಿಡು, ಹಿಂಗೆ ಮಾಡಿಬಿಡು ಅಂತೆಲ್ಲ ಬೇಡ್ಕೊಳ್ತಾರೆ. ಇದು ಹೇಳೋವಂಥದ್ದು ಇಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿರುವಂಥ ನೀವು, ಈ ಮಾನಸಿಕ ಹೃದಯದಲ್ಲಿ ಬಿದ್ದೋಗಿರುವಂಥ ಸ್ಥಿತಿ ಉಂಟವರು ನೀವೇನು ಮಾಡ್ತೀರಂದರೆ, ನಿಮ್ಮ ಮಕ್ಕಳಿಗೆ ಏನು ಮಾಡ್ತೀರ, ಒಳ್ಳೇದನ್ನ ಕೊಟ್ಟೆ ಕೊಡ್ತೀರಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೂ ಪರಿಪೂರ್ಣನಾದಂಥವನು ಅಂದರೆ ಅರ್ಥ ಸತ್ಯ ತಿಳಿದಿರುವಂಥ ನಾವು ಕೇಳಿದ್ರೆ ಏನು ಕೇಳಬೇಕು ಅಂತ ಇಲ್ಲಿ ಹೇಳ್ತಾರಪ್ಪ ಅಂತಂದರೆ, ನಮಗೋಸ್ಕರ ನಾವು ಏನು ಕೇಳ್ಕೊಳ್ಳೋಕ್ಕೆ ಹೋಗ್ಬಾರ್ದು ಅಂತಾರೆ. ನಾವು ಮತ್ತಾಯನ ಸುವಾರ್ತೆಯಲ್ಲಿ ನಾವು 6ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಲ್ಲರ, ಇವುಗಳಿಗೋಸ್ಕರ ಅಜ್ಞಾನಿಗಳು ತವಕ ಪಡ್ತಾರೆ ಅಂದ್ಬಿಟ್ರು. ಯಾರು ಊಟ ಬಟ್ಟೆಗೋಸ್ಕರ ಕೇಳ್ಕೊಂಡ್ರೆ ಏನಂತೆ ಅದು, ಅಜ್ಞಾನಿಗಳು ಅಂದ್ಬಿಟ್ರು. ನಾವು ಅಜ್ಞಾನಿಗಳ ಅಂದರೆ ಖಂಡಿತ ಅಲ್ಲ. ಹಂಗಾರೆ ನಾವು ಕೇಳಬಾರ್ದಾ ಅಂತಂದರೆ ಏನು ಕೇಳಬೇಕು ಅನ್ನೋಂಥ ಜ್ಞಾನ ನಮಗೆ ಇರಬೇಕು. ಯಾಕೆಂದರೆ ನಮ್ಮ ತಂದೆಯ ದೇವರು ನಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ ಮೊದಲೇ ಗೊತ್ತಿರೋದ್ರಿಂದ ಊಟ ಬಟ್ಟೆಗೆ ಮಿಸ್ ಮಾಡಲ್ಲ, ಖಂಡಿತ ಏನು ಮಾಡ್ತಾರೆ, ಕೊಟ್ಟೆ ಕೊಡ್ತಾರೆ. ಆದರೆ ಮೊದಲು ದೇವರ ರಾಜ್ಯಕ್ಕೋಸ್ಕರ ನೀತಿಗೋಸ್ಕರ ಕೇಳ್ಕೊಳ್ರಿ ಅಂತ ಹೇಳ್ತಾರೆ ಯೇಸು ಕ್ರಿಸ್ತರು. ಹಂಗಾರೆ ನಮ್ಮ ಪ್ರಾರ್ಥನೆ ಏನಾಗಿರಬೇಕು ಇಲ್ಲಿ ಹೇಳೋವಂಥದ್ದು, ಕೆಟ್ಟವರಾದಂಥ ನಿಮ್ಮ ಮಕ್ಕಳೇ ನೀವು, ನಿಮ್ಮ ಮಕ್ಕಳಿಗೆ ನೀವು ಒಳ್ಳೇದನ್ನ ಕೊಡೋದಾದರೆ ಪರಲೋಕ ತಂದೆಯು ಇನ್ನೂ ಎಷ್ಟೋ ಎಷ್ಟಾಗಿ ಶ್ರೇಷ್ಠವಾದಂಥ ವರಗಳನ್ನು ಕೊಡಲ್ವಾ ಅಂತಾರೆ. ಅಂದರೆ ಪವಿತ್ರಾತ್ಮನ ವರಗಳಿಗೋಸ್ಕರ ನಾವೇನು ಮಾಡ್ಬೇಕಂತೆ, ಕೇಳ್ಕೊಳ್ಬೇಕು ಅಂತ ಹೇಳ್ತಾರೆ. ಹಂಗಾರೆ ಸತ್ಯ ತಿಳಿದಂಥವರು ಸ್ವಾರ್ಥಕ್ಕೋಸ್ಕರ ತನ್ನಗೋಸ್ಕರ ಏನನ್ನು ಕೇಳ್ಕೊಳ್ಬಾರ್ದು, ಇದು ಒಳ್ಳೆಯ ಪ್ರಾರ್ಥನೆ ಅಂತ. ತಪ್ಪಾದ ಪ್ರಾರ್ಥನೆ ಏನಪ್ಪ ಅಂದರೆ ಸ್ವಾರ್ಥ, ನಾನು ನನ್ನದು ನನಗೋಸ್ಕರ, ನನ್ನ ಕಾಯಿಲೆ ವಾಸಿ ಮಾಡಿಬಿಡು. ದೇವರು ಕಾಯಿಲೆ ಕೊಟ್ಟಿರೋದೇ ನಿನಗೊಂದು ಪಾಠ ಕಲಿಬೇಕು, ಅದರಿಂದ ಅನುಭವ ಪಡ್ಕೊಳ್ಬೇಕು. ಒಂದು ಸಮಸ್ಯೆ ಕೊಟ್ಟಿರೋದೇ ನೀನು ಅದರಿಂದ ಅನೇಕ ಜ್ಞಾನ ತಿಳುವಳಿಕೆಗಳನ್ನು ಪಡ್ಕೊಳ್ಬೇಕು, ಮುಂದೆ ನೀನು ರಾಜ ನ್ಯಾಯಾಧಿಪತಿ ಆಗಬೇಕು, ಅರಸನಾಗಬೇಕು ಅನ್ನುವಂಥ ಉದ್ದೇಶದಿಂದ. ಹಾಗಾದರೆ ನಾವು ಈ ಪರಿಸ್ಥಿತಿ ಶೋಧನೆಗಳನ್ನು ಬೇಡ ಅಂತ ಹೇಳಿದ್ರೆ ದೇವರ ಚಿತ್ತವನ್ನು ನಿರಾಕರಿಸಿದಂಗೆ ಆಗ್ಬಿಡ್ತದೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಆದ್ದರಿಂದ ನಾವು ಮುಖ್ಯವಾಗಿ ಏನು ಕೇಳಬೇಕು ಅನ್ನೋಂಥ ಜ್ಞಾನ ಇರಬೇಕು. ಅದನ್ನು ಕೇಳಿದ್ರೆ ಖಂಡಿತ ಏನು ಮಾಡ್ತಾರೆ, ಒಳ್ಳೆಯ ಪದಾರ್ಥಗಳನ್ನು ಖಂಡಿತ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾರೆ. ಜ್ಞಾನೋಕ್ತಿಯಲ್ಲಿ ನೋಡಿ, ಇಲ್ಲಿ ಕೀರ್ತನೆ 103ರಲ್ಲಿ ಹೇಳ್ತಾರೆ, ತಂದೆಯು ತನ್ನ ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನೇ ಕನಿಕರಿಸ್ತಾರೆ ಅಂತಾರೆ. ಅಂದರೆ ಯಾರಿಗಪ್ಪ ಈ ಒಂದು ಪದಾರ್ಥಗಳನ್ನು ಕೊಡ್ತಾರೆ ಅಂತ ನಾವು ನೋಡ್ಬೇಕಾದ್ರೆ, ಲೋಕದಲ್ಲಿ ತಂದೆ ತನ್ನ ಮಕ್ಕಳನ್ನ ಯಾವ ರೀತಿ ಕರುಣೆ ತೋರಿಸ್ತಾರೋ ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಿಜವಾದ ತಂದೆ ಸೃಷ್ಟಿಕರ್ತ ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನ ಅವ್ರೇನು ಮಾಡ್ತಾರೆ, ಕರುಣೆಯನ್ನು ತೋರಿಸ್ತಾರೆ. ಅಂದರೆ ಆಶೀರ್ವಾದಗಳನ್ನು ಅನುಗ್ರಹಿಸ್ತಾರೆ. ಅಂದರೆ ದೇವರು ಎಲ್ಲರಿಗೂ ಕರುಣೆ ತೋರಿಸೋದಿಲ್ಲ, ಕೆಲವು ವಿಷಯಗಳಲ್ಲಿ ಎಲ್ರಿಗೂ ತೋರಿಸ್ತಾರೆ. ಗಾಳಿ, ನೀರು, ಬೆಳಕು, ಅನ್ನ, ಆಹಾರ ಪ್ರತಿಯೊಂದು ಜೀವರಾಶಿಗಳಿಗೂ ಕೊಡ್ತಾರೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ತನ್ನಲ್ಲಿ ಭಯಭಕ್ತಿ ಹುಟ್ಟುವವರಿಗೆ ಇಟ್ಟಿಂಥ ಜನಗಳಿಗೆ, ಮಕ್ಕಳಿಗೆ ಅಧಿಕವಾದಂಥ ಆಶೀರ್ವಾದಗಳನ್ನು ದೇವರೇನು ಮಾಡಿದ್ದಾರೆ, ಕೊಡ್ತಾರೆ. ಆದರೆ ಅವರ ಮಾತುಗಳಿಂದ ದೇವರ ಮಾತುಗಳಿಗೆ ವಿಧೇಯರಾಗಿ ನಡೀತಾರೋ, ಅವರಿಗೆ ಭಯಭಕ್ತಿಯನ್ನು ತೋರಿಸ್ತಾರೋ, ನಡುಗುವಂಥ ಭಯ ಅಲ್ಲ, ಅಹಂಕಾರವಿಲ್ಲದೆ ನಾನು ಬದುಕಿರೋದು ಬಾಳ್ತಿರೋದು ದೇವರಿಂದ ಅಂತ ತಿಳಿದು ಭಕ್ತಿಯಿಂದ ಈ ಲೋಕದಲ್ಲಿ ಅಹಂಕಾರ ಪಡದೆ ದೇವ್ರ ಸನ್ನಿಧಿಯಲ್ಲಿ ದೀನತೆಯಿಂದ ನಾನು ಮಣ್ಣು ಧೂಳು ಅಂತ ಎಣಿಸ್ಕೊಂಡು ಬಾಳ್ತಾರೋ ಅವರು ದೇವರಿಗೆ ಗೌರವ ಮಹಿಮೆಯನ್ನು ತರೋ ರೀತಿಯಲ್ಲಿ ನಡ್ಕೊಂಡ್ರೆ ದೇವ್ರ ಅಂಥವ್ರನ್ನ ಖಂಡಿತ ಏನು ಮಾಡ್ತಾರಂತೆ, ಅಂಥವ್ರಿಗೆ ಆಶೀರ್ವಾದಗಳನ್ನು ಕೊಟ್ಟೆ ಕೊಡ್ತಾರೆ. ಜ್ಞಾನೋಕ್ತಿ 1:23 ಹೇಳ್ತಾರೆ, ನನ್ನ ಗದರಿಕೆಯನ್ನು ಕೇಳಿ ಇತ್ತ ತಿರುಗಿಕೊಳ್ಳ್ರಿ, ನಿಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸ್ಬಿಡ್ತೀನಿ ಅಂತಾರೆ. ಹಂಗಾರೆ ನಾವು ಗದರಿಸುವಾಗ, ಕರೆದಾಗ ಅವ್ರಿಗೆ ಮಾತಿಗೆ ನಾವು ಕಿವಿಗೊಟ್ಟರೆ ದೇವರು ತನ್ನ ಪವಿತ್ರಾತ್ಮನ ಸುರಿಸ್ತಾರಂತ ನಮ್ಮ ಮೇಲೆ. ಹಂಗಂದರೆ ಅವ್ರ ಮಾತುಗಳಿಗೆ ನಾವೇನಾಗಿರ್ಬೇಕು, ನಾವು ಯಾವಾಗಲೂ ವಿಧೇಯರಾಗಬೇಕು. 1 ಸಮುವೇಲ 15:22-23 ಹೇಳ್ತಾರೆ, ನೀವು ಏನು ಯಜ್ಞಗಳು ಬಲಿಗಳನ್ನು ಕೊಡ್ತೀರೋ ಅದಕ್ಕಿಂತ ಮಾತಿಗೆ ವಿಧೇಯರಾಗುವಂಥದ್ದು ತುಂಬ ಮುಖ್ಯ ಅಂತ ಹೇಳ್ತಾರೆ. ಆಮೇಲೆ ಮತ್ತಾಯ 7:7-11 ನೋಡ್ರಿ, ಬೇಡಿಕೊಳ್ಳ್ರಿ ದೊರೀತದೆ, ಹುಡುಕ್ರಿ ಸಿಗ್ತತೆ, ತಟ್ರಿ ತೆರೀತದೆ. ಯಾರು ಬೇಡಿಕೊಳ್ತಾರೋ ಅವ್ರಿಗೆ ಖಂಡಿತ ಹೊಂದ್ಕೊಳ್ತಾರೆ, ತಟ್ಟುವನಿಗೆ ತೆರೆದೇ ತೆರೀತಾರೆ. ರೊಟ್ಟಿ ಕೇಳುವ ಮಗನಿಗೆ ಕಲ್ಲು ಕೊಡ್ತಾರ, ಕಲ್ಲು ಮೀನು ಕೇಳಿದರೆ ಹಾವನ್ನು ಕೊಡ್ತಾರೆ. ಹಾಗಂದ್ರೆ ಕೆಟ್ಟವರಾದ್ರೆ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೇದು ಕೊಡ್ಬೇಕಾದ್ರೆ ಪರಲೋಕದಲ್ಲಿರೋ ತಂದೆ ನಿಮ್ಮನ್ನು ಎಷ್ಟು ಹೆಚ್ಚಾಗಿ ಕೊಡ್ತಾರಲ್ವ. ಹಂಗಾರೆ ತಂದೆಯ ದೇವರು ದೇವರ ಆತ್ಮನ ವರವನ್ನು, ಅಂದರೆ ನಾವು ನೀತಿ, ನ್ಯಾಯ, ಜ್ಞಾನ, ತಿಳುವಳಿಕೆಯನ್ನು ಕೊಡಪ್ಪ ದೇವರೇ ಅಂತ ಕೇಳ್ಕೊಂಡ್ರೆ ಖಂಡಿತ ನಮ್ಗೇನು ಮಾಡ್ತಾರೆ, ಕೊಟ್ಟೇ ಕೊಡ್ತಾರೆ. ಆದರೆ ಬೇಡ್ತಾ ಇರಬೇಕು, ತಟ್ಟುತ್ತಾ ಇರಬೇಕು, ತೆರೆಯೋ ತನಕ, ಕೊಡುವ ತನಕ ದೇವರು ನಮ್ಮನ್ನು ನಾವು ಕೇಳ್ತಲೇ ಇರಬೇಕು ಅಂತ ಹೇಳ್ತಾರೆ. ಹಂಗಾರೆ ನಾವು ಪ್ರಾರ್ಥನೆಗಳಲ್ಲಿ ಹೋರಾಟ ಮಾಡಿದಾಗ ತಕ್ಕ ಸಮಯದಲ್ಲಿ ಅವರು ಕೊಡ್ತಾರೆ. ಅದನ್ನೇ ನಂಬಿಕೆ ಇರಬೇಕು. ಇಲ್ಲ ಅಂತಂದರೆ ಅಲ್ಲೇ ಸ್ಟಾಪ್ ಮಾಡಿಬಿಡ್ತೀವಿ, ಕೊಡಲ್ಲ ದೇವರು ಅಂತ. ನಂಬಿಕೆಯಿಂದ ಕೇಳ್ಕೊಳ್ಳೋಕೆ. ಮತ್ತಾಯ 21:22 ಹೇಳ್ತಾರೆ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನು ಬೇಡ್ಕೊಳ್ಳ್ರೋ ಅದನ್ನು ಹೊಂದುವಿರಿ ಎಂದನು.
ಅದೇ ನಂಬಿಕೆಯಿಂದ ನಾವು ಕೇಳಿಕೊಳ್ಬೇಕಾದ್ರೆ ಅದು ತಡ ಆಗ್ಬೋದು, ಕೆಲವು ಲೇಟಾಗಿ ಆದರೆ ತಕ್ಷಣ ಕೊಡಲ್ಲ. ಕಾರಣ ಏನಕ್ಕಪ್ಪ ಅಂದರೆ ಅದರ ಬೆಲೆ ನಮಗೆ ಗೊತ್ತಾಗಲ್ಲ. ಅದಕ್ಕೆ ಇಸ್ರೇಲ್ರಿಗೆ ಕಾನಾನ್ ದೇಶನ ಈ ಐಗುಪ್ತ ಬಿಟ್ಟ ತಕ್ಷಣವೇ ಕೆಲವೇ ದಿನಗಳಲ್ಲಿ ಕೊಟ್ಬಿಟ್ರ ಅಂದ್ರೆ ಇಲ್ಲ, 40 ವರ್ಷಗಳು ಅರಣ್ಯದಲ್ಲಿ ತಿರುಗಾಡಿಸಿ ಆ ಕಾನಾನ್ ದೇಶದಲ್ಲಿ ಯಾರೋ ಬಿತ್ತಿದ ಬೆಳೆ ಅನ್ನ, ಯಾರೋ ಕಟ್ಟಿದ ಬಂಗ್ಲೆಗಳು, ಕಟ್ಟಡಗಳು, ತೋಟಗಳು, ಯಾರೋ ಮಾಡಿದಂಥವು, ಇವುಗಳ ಬೆಲೆ ಗೊತ್ತಾಗಿ ನನಗೆ ಭಯಭಕ್ತಿಯಿಂದ ನಡೀಲಿ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಅವ್ರಿಗೆ ಏನು ಮಾಡ್ತಾರೆ, ಕೊಟ್ಟರು ಲೇಟಾಗಿ ಅಂತ ನಾವು ನೋಡ್ತೀವಿ. ಆಮೇಲೆ ನಾವು ಯಾರಿಗಾದರೂ ಕೊಟ್ಟುಬಿಟ್ರೆ ಸುಮ್ಮನೆ ಅದನ್ನು ಇಷ್ಟ ಬಂದಂಗೆ ದುಡ್ಡನ್ನು ಖರ್ಚು ಮಾಡ್ತಾರೆ. ಆದರೆ ಅವರೇ ಕಷ್ಟಪಟ್ಟು ಬೆವರು ಸುರಿಸಿ ಖರ್ಚು ಮಾಡ್ರಿ ಅಂದರೆ ಹಂಗೆ ಧಾರಾಳವಾಗಿ ಖರ್ಚು ಮಾಡ್ತಾರೆ ಯಾರಾದರೂ ಅಂದರೆ ಇಲ್ಲ. ಯಾಕೆಂದರೆ ಆ ಒಂದು ಹಣದ ಬೆಲೆ ಅವರಿಗೆ ಒಂದೊಂದು ರೂಪಾಯಿದೂ ಗೊತ್ತಿರುತ್ತೆ, ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀವಿ ಅಂತ. ಆದರೆ ಸುಮ್ಮನೆ ಪುಕ್ಸಟ್ಟೆ ಸಿಕ್ಕಿಬಿಟ್ರೆ ಆ ದುಡ್ಡನ್ನ ಏನು ಮಾಡ್ತಾರೆ, ಇಷ್ಟ ಬಂದಂಗೆ ಖರ್ಚು ಮಾಡ್ತಾರೆ. ಅದೇ ಥರ ದೇವರ ವರಗಳು, ಜ್ಞಾನ, ತಿಳುವಳಿಕೆ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಬೇಕು. ಹೆಂಗೆ ಅಂದರೆ ಸತತವಾಗಿ ದೇವರ ಜ್ಞಾನ ತಿಳುವಳಿಕೆಯನ್ನು ಅನುಭವಗಳ ಮುಖಾಂತರ, ಸೃಷ್ಟಿಗಳ ಮುಖಾಂತರ, ವಾಕ್ಯಗಳ ಮುಖಾಂತರ, ಪಾಠಗಳ ಮುಖಾಂತರ, ಪವಿತ್ರಾತ್ಮನ ಪ್ರಾರ್ಥನೆಗಳ ಮುಖಾಂತರ ಸತತವಾಗಿ ನಾವು ಅದನ್ನು ಗಳಿಸ್ಕೊಳ್ಬೇಕು, ಹೋರಾಟ ಮಾಡಿ ಅಂತ ನಾವು ನೋಡ್ತೀವಿ. ಅದರಿಂದ ಯೋಹಾನ 15:7 ನೀವು ನನ್ನಲ್ಲಿಯೂ ನನ್ನ ವಾಕ್ಯ ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಕೇಳಿ ಕೊಟ್ಬಿಡ್ತೀನಿ ಅಂದ್ರೆ ನೋಡಿದ್ರ ಇಲ್ಲಿ ಇಂಪಾರ್ಟೆಂಟ್ ವಾಕ್ಯವನ್ನು ನಾವು ನೋಡ್ತೀವಿ ಪ್ರಿಯರೇ. ಏನಪ್ಪ ಅಂದರೆ ದೇವರ ವಾಕ್ಯ ನಮ್ಮಲ್ಲಿ ಧಾರಾಳವಾಗಿದ್ದರೆ ನಾವು ಖಂಡಿತ ನಮಗೋಸ್ಕರ ಏನು ಕೇಳಲ್ಲ, ಲೋಕಕ್ಕೋಸ್ಕರ ಕೇಳ್ತಾರೆ. ಅದಕ್ಕೆ ಯೇಸು ಕ್ರಿಸ್ತರು ಯಾವತ್ತೂ ತನಗೋಸ್ಕರ ನಾನು ಅರಮನೆ ಬೇಕು, ನನಗೆ ಮದುವೆ ಬೇಕು, ಮಕ್ಕಳು ಬೇಕು, ಕುಟುಂಬ ಬೇಕು, ನಾನು ಸುಖವಾಗಿರಬೇಕು ಅಂತ ಕೇಳ್ಕೊಂಡ್ರ? ಇಲ್ಲ ಅಲ್ವರ. ನಮ್ಮ ರಕ್ಷಕರೇ ಕೇಳಲಿಲ್ಲ ಅಂದಮೇಲೆ ಇನ್ನು ಅವರ ವಾಕ್ಯ ನಮ್ಮಲ್ಲಿರ್ಬೇಕಾದ್ರೆ ನಾವು ಕೇಳೋಕ್ಕೆ ಸಾಧ್ಯನಂದರೆ ಖಂಡಿತ ಇಲ್ಲ. ದೇವರೇ, ನೀನು ಹೆಂಗೆ ನಡೆಸ್ತೀಯೋ ಹಂಗೆ ನಡೆಸಪ್ಪ, ನಿನ್ನ ಚಿತ್ತದಂತೆ ನನ್ನನ್ನು ನಡೆಸು ಅಂತೀವಿ ನಾವು. ನೋಡಿದ್ರ, ಇದು ನಿಜವಾದಂಥ ಪ್ರಾರ್ಥನೆ ಆಗಿರ್ತದೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಅರೆ ದಾವೀದರು ಯಾವ ಥರ ಕೇಳಿದ್ರು, ಸೋಲೋಮೋನ್ರು ಯಾವ ಥರ ಕೇಳಿದ್ರು ನೋಡಿ. ಸೋಲೋಮೋನು ನನಗೆ ಸಮಸ್ತ ಸೃಷ್ಟಿನೂ ನಾನು ಆಳ್ಬೇಕು, ಈ ಲೋಕದ ಎಲ್ಲ ರಾಜ್ಯನ ಅಂತ ಕೇಳಿದರೆ ಕೊಡ್ತಿದ್ರು. ಆದರೆ ದೇವ್ರು ಕೇಳ್ತಾರ ಅಂದರೆ ಸೋಲೋಮೋನ್ ಇಲ್ಲ, ಯಾವ ಬೇರೆ ಏನು ನನಗೆ ಬೇಡ, ಈ ಸಾವಿರಾರು ಲಕ್ಷಾಂತರ ಜನ ನಿನ್ನ ಸೈನ್ಯನ ಆಳುವಂಥ ಜ್ಞಾನ ವಿವೇಕವನ್ನು ಕೊಡಪ್ಪ ನನಗೆ ಅಂತ ಕೇಳಿದ್ರು. ನೋಡಿದ್ರ, ಅಪೊಸ್ತಲರು ಏನು ಕೇಳಿದ್ರು? ಅವರು ಅದೇ ಥರ ಸೇವೆ ಮಾಡಲಿಕ್ಕೆ ಪವಿತ್ರಾತ್ಮನ ವರಗಳನ್ನು ಕೊಡು, ಜ್ಞಾನ ವಿದ್ಯಾ ಸಂಬಂಧವಾದಂಥ ಆತ್ಮಿಕ ವರಗಳನ್ನು, ಪ್ರವಾದನೆಯ ವರಗಳನ್ನು ನಮಗೆ ಕೊಡು. ಯಾಕೆ ಅಂದರೆ ಬೇರೆ ಜಾಗದಲ್ಲಿ ಹೋಗ್ಬೇಕು, ಅವ್ರಿಗೆಲ್ಲ ಅನ್ಯ ಭಾಷೆಗಳು ಗೊತ್ತಿಲ್ಲ, ಅದರ ವರಗಳನ್ನು ಕೊಡು ಅಂತ ಕೇಳ್ಕೊಂಡ್ರು. ಈ ಥರ ಏನು ಬೇಕು ದೇವರ ಮಹಿಮೆಗೋಸ್ಕರ, ನಾವು ಪ್ರಕಾಶಿಸೋಕ್ಕೋಸ್ಕರ, ದೇವ್ರ ಸೇವೆ ಮಾಡೋಕ್ಕೋಸ್ಕರ ಏನು ಬೇಕು ನಿಮಗೆ? ಕಾರ್ ಬೇಕಾ, ಗಾಡಿ ಬೇಕಾ? ದೇವ್ರ ಸೇವೆ ಮಾಡೋದಕ್ಕೆ ಅವ್ರು ಖಂಡಿತ ಕೊಡ್ತಾರೆ. ಅದು ಅವಶ್ಯಕತೆ ಇಲ್ವಾ, ನೀನು ಅದನ್ನ ತಗೊಂಡು ಸಾಲ ಸಮಸ್ಯೆಯಲ್ಲಿ ಸಿಗಾಕೊಂಡು ಒದ್ದಾಡಿ ದೇವರಿಂದ ದೂರ ಹೋಗ್ತೀಯ ಅಂತ ಗೊತ್ತಾದರೆ ಅದನ್ನು ಕೊಡಲ್ಲ.
ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರಿಗೋಸ್ಕರ ನಾವು ನಡೆಯುವಾಗ ಅದಕ್ಕೆ ಏನು ಬೇಕು ಅಂತಂತ ಎಲ್ಲವನ್ನು ದೇವರು ಅನುಗ್ರಹಿಸ್ತಾರೆ. ನಿನಗೆ ಓದಕ್ಕೆ ಬರೆಯಲ್ವಾ, ಬರೆಯೋಕ್ಕೆ ಬರಲ್ವಾ, ಏನು ಬೇಕು ದೇವರು ಎಲ್ಲವನ್ನು ಸಹಾಯ ಮಾಡ್ತಾರೆ. ನಿನಗೆ ಪುಸ್ತಕಗಳಿಲ್ವಾ, ಬೈಬಲ್ ಸಾಲ್ತಾ ಇಲ್ವಾ, ಬೇರೆ ಏನೋ ಮೆಟೀರಿಯಲ್ಸ್ ಬೇಕಾ, ಬೇರೆ ಪ್ರತಿಯೊಂದನ್ನು ದೇವ್ರೇನು ಮಾಡ್ತಾರೆ, ಖಂಡಿತ ಕೊಡ್ತಾರೆ. ಹೀಗೆ ನಮಗೆ ಏನು ಬೇಕೋ ಆತ್ಮಿಕ ವರಗಳು ದೇವರ ಸೇವೆಗೋಸ್ಕರ, ಮಹಿಮೆಗೋಸ್ಕರ ಅದನ್ನು ನಾವು ಕೇಳ್ಕೊಂಡ್ರೆ ಖಂಡಿತ ಕೊಟ್ಟೆ ಕೊಡ್ತಾರೆ ಅಂತ ನಾವು ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಒಳ್ಳೆಯ ಅತ್ಯಮೂಲ್ಯವಾದಂಥ ಮನ್ನವನ್ನು ತಂದೆಯ ದೇವರು ನಮ್ಮ ಬೆಳಬೆಳಗ್ಗೆ ನಮಗೆ ಅನುಗ್ರಹಿಸಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಒಂದು ಪ್ರಾರ್ಥನೆಯನ್ನು ಮನ್ನಕ್ಕೋಸ್ಕರ ನಾವು ಮಾಡಿಕೊಳ್ಳೋಣ. ಪರಲೋಕ ದೇವರೇ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ತಂದೆಯೇ, ಅಪ್ಪ, ಎಲ್ಲ ಸ್ತುತಿ ಘನ ಮಹಿಮೆ ನಿಮಗೆ ಸಲ್ಲಿಸ್ತೇವೆ. ವಿಶೇಷವಾಗಿ ದೇವರೇ, ಕೊಟ್ಟಂಥ ಆಹಾರಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರ ಉಂಟಾಗಲಿ. ಹೌದು ಸ್ವಾಮಿ, ಒಳ್ಳೆ ತಪ್ಪಾದ ಒಂದು ಪ್ರಾರ್ಥನೆಗಳ್ಯಾವುದು, ನಿಜವಾದ ಪ್ರಾರ್ಥನೆ, ಒಳ್ಳೆಯ ಪ್ರಾರ್ಥನೆ ಯಾವುದು ನಮಗೆ ತಿಳುವಳಿಕೆ ಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ಇದನ್ನು ಕೇಳುವಂಥ, ಧ್ಯಾನ ಮಾಡುವಂಥ ಪ್ರತಿಯೊಂದು ಆತ್ಮ ಕುಟುಂಬಗಳನ್ನು ನಿಮ್ಮ, ಹೌದು ಸ್ವಾಮಿ, ನಿಮ್ಮ ಪರಿಶುದ್ಧಾತ್ಮದಿಂದ ತುಂಬಿಸಿ ಒಬ್ಬೊಬ್ಬರನ್ನು ಬಲಪಡಿಸಿ ನಿಮ್ಮ ಮಗನ ಹೆಜ್ಜೆ ಜಾಡಿನಲ್ಲಿ ನಡೆಯಲು ಕೃಪೆ ತೋರಿಸಿ ಸಹಾಯ ಮಾಡಪ್ಪ. ಎಲ್ಲ ಸ್ತುತಿ ಘನ ಮಹಿಮೆ ನಿಮಗೆ ಸಲ್ಲಿಸ್ತಾ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತರ ದಿವ್ಯ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡಿಕೊಳ್ತೇವೆ ಪರಲೋಕ ತಂದೆಯೇ, ಆಮೇನ್. Thank you. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.